Bhagyalakshmi ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ.
ತಾಂಡವ್ ಅವರು ಫುಲ್ಲು ಟೈಟಾಗಿ ಮನೆಗೆ ಬರ್ತಾರೆ. ಕುಡಿದು ಬಂದ ಗಂಡನಿಗೆ ಭಾಗ್ಯ ಅವರು ಪ್ರಶ್ನೆಗಳನ್ನು ಕೇಳ್ತಾರೆ. ಏನ್ರಿ ಈ ಥರ ಮಾಡ್ತಿ ಬಂದಿದ್ದೀರಾ? ಮಕ್ಕಳಿರೋ ಮನೇರಿ ಇದು, ಸ್ವಲ್ಪನಾದರೂ ಬುದ್ಧಿ ಬೇಡವಾ ನಿನಗೆ? ಮಕ್ಕಳು ಎದುರುಗಡೆ ಈ ಥರ ಬಂದರೆ ಅವ್ರೇನು ತಿಳ್ಕೊಳ್ತಾರೆ ಅನ್ನೋದು ಬೇಡವಾ ನಿಮಗೆ ಅಂತ ಹೇಳ್ತಾರೆ. ಲೇ ಎಮ್ಮೆ, ನೀ ನಿನ್ನ ಮಾತು ನಾನು ಯಾಕೆ ಕೇಳಬೇಕು? ನೀನು ಸರಿದಿದ್ರೆ ಹೀಗೆ ಯಾಕೆ ಆಗ್ತಿತ್ತು? ಇದಕ್ಕೆಲ್ಲ ಕಾರಣ ನೀನೇ ಕಣೆ ಅಂತ ಹೇಳ್ತಾರೆ. ಆಗ ಭಾಗ್ಯ ಅವರು, ಏನು ನಾನು ಸರಿ ಇಲ್ವಾ? ಈ ಅಲ್ಲ ಕಣ್ರಿ, ನೀ ನೀವು ಹೋಗಿ ಹೋಗಿ ಅಸ್ ಅಷ್ಟು ಶ್ರೇಷ್ಠ ಸಹವಾಸ ಮಾಡಿ ತನ್ನ ಮನೆ ತನ್ನ ಸಂಸಾರ ಅಂತ ಎಲ್ಲ ಮರೆತು ಈ ರೀತಿ ಮಾಡ್ತಿದ್ದೀರಾ, ಅದಕ್ಕೆ ನಾನು ಹೇಗೆ ರೀ ಹೊಣೆ ಆಗ್ತೀನಿ ಅಂತ ಹೇಳ್ತಾರೆ. ಹೌದು ಕಣೆ, ಇದಕ್ಕೆಲ್ಲ ನೀನೇ ಕಾರಣ. ಅಮ್ಮ, ಅತ್ತೆ, ಅಮ್ಮ ಅಲ್ಲ ಅಲ್ಲ ಅತ್ತೆ, ಯಾಕೆ ನೀ ನಿನ್ನ ಸೊಸೆ ನೋಡು ಹೇಗೆಲ್ಲ ಮಾಡ್ತಿದ್ದಾಳೆ ಅಂತ, ಇವಳಿಗೆ ಸರಿಯಾಗಿ ಬುದ್ಧಿ ಕ ಬುದ್ಧಿ ಕಲ್ಸಮ್ಮ ಅಂತ ಹೇಳ್ತಾರೆ. ಆಗ ರೀ ಸುಮ್ಮನೆ ಒಳಗೋಗಿ ಮಲ್ಕೊಳ್ಳಿ, ಇಲ್ಲ ಅಂತಂದರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನೀನೇನೇ ಮಾಡೋದು, ಇದು ನನ್ನ ಮನೆ, ನನ್ನಿಷ್ಟ, ನೀನು ಇಲ್ಲಿಂದ ಹೊರಗೆ ಹೊರಗೆ ಹೋಗೋವರೆಗೂ ನಾನು ಇಲ್ಲಿಂದ ಹೋಗಲ್ಲ ಅಂತ ಹೇಳ್ತಾರೆ. ಓ ಹೌದಾ, ಹಾಗಾದರೆ ನೀವು ಜೀವ ಜೀವನ ಪೂರ್ತಿ ಇಲ್ಲೇ ಇರ್ ಇರಬೇಕಾಗುತ್ತೆ, ನಡೀರಿ ಇವಾಗ ಅಂತ ಎಳ್ಕೊಂಡು ಹೋಗಕ್ಕೆ ಹೋಗ್ತಾರೆ. ಆಗ ಕುಸುಮ ಅವರು, ಭಾಗ್ಯ ನೀನು ತಪ್ಪು ಮಾಡ್ತಿದ್ದೀಯಾ, ಅವನನ್ನು ಇಲ್ಲೇ ಇರಕ್ಕೆ ಬಿಡು, ಅವನಿಗೆ ಸರಿಯಾಗಿ ಮರ್ಯಾದೆ ಮಾಡಬೇಕು ಅಂತ ಹೇಳ್ತಾರೆ. ಆಗ ನೋಡು ನಿಮ್ಮ ಅತ್ತೆನೇ ಹೇಳ್ತಿದ್ದಾರೆ, ನೀ ನೀನೇನು ತಪ್ಪು ಮಾಡ್ತಿದ್ದೀಯ ಅಂತ ಅವರಿಗೆ ಗೊತ್ತಾಗಿದೆ, ಎಷ್ಟೇ ಆದರೂ ನಮ್ಮಮ್ಮ ಅಲ್ವಾ ಅಂತ ಹೇಳ್ತಾರೆ. ಹೌದು ಭಾಗ್ಯ, ನೀನು ತಪ್ಪು ಮಾಡ್ತಿದ್ದೀಯಾ, ಅವನನ್ನು ಬಿಡು, ಅವನಿಗೆ ಹೇಗೆ ದಾರಿಗೆ ತೊಗೊಂಬರ್ಬೇಕು, ಅವನಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ಅದನ್ನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಹೋಗಿದ್ದೆ ತಾಂಡವರ ಕತ್ತನ ಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ಬಂದು ಮನೆಯಿಂದ ಹೊರಗೆ ಹಾಕ್ತಾರೆ. ಇದು ನೋಡಿ ಅಮ್ಮ, ನಾನು ನಿನ್ನ ಮಗ, ನಮ್ಮ ಮಗನಿಗೆ ಈ ಥರ ಹೊರಗಡೆ ಹಾಕಿದ್ದೀಯಲ್ಲ ಅಂತ ಕೇಳ್ತಾರೆ. ಆಗ ಕುಸುಮ ಅವರು, ಹೌದು ಕಣೋ, ನಾನು ಹಾಗೇನೆ ಮಾಡೋದು, ನನ್ನ ಸೊಸೆಗೋಸ್ಕರ ಮನೆಯಿಂದ ಹೊರಗೂ ಹಾಕ್ತೀನಿ, ಅವಶ್ಯಕತೆ ಇದ್ದರೆ ಜೈಲ್ಗೂ ಕೂಡ ಕಳಿಸ್ತೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಸುನಂದ ಅವರು, ಬೀಗ್ತಿ ಅಮ್ಮ ಏನು ಮಾಡ್ತಿದ್ದೀರಾ ನೀವು, ಅವರು ನಿಮ್ಮ ಮಗ ಅಂತ ಹೇಳ್ತಾರೆ. ಹೌದು, ಅವನು ನನ್ನ ಮಗನೇ, ಆದರೆ ಅವನ ಮಗನ ಥರ ಯಾವತ್ತಾದರೂ ನಡ್ಕೊಂಡಿದ್ದಾನ? ಮಕ್ಕಳಿರೋ ಮನೆಗೆ ಈ ಅವತಾರದಲ್ಲಿ ಬಂದಿದ್ದಾನಲ್ಲ, ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ಅಂತ ಹೇಳ್ತಾರೆ. ಆಗ ಇವತ್ತಿ ನೀ ನೀನೇನೇ ಮಾತಾಡಿದ್ರು ಇವತ್ತಿಲ್ಲೇ ಬಿದ್ದಿರಬೇಕು, ನಿನಗೆ ಒಳಗಡೆ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ. ಆಗ ನಡೀರಿ ಎಲ್ಲರೂ ಅಂತ ಹೇಳ್ತಾರೆ. ಆವಾಗ ಎಲ್ಲರೂ ಮನೆಯೊಳಗಡೆ ಹೋಗ್ತಾರೆ. ಸುನಂದ ಅವರು ಭಾಗ್ಯನ್ಗೆ ಹೇಳ್ತಾರೆ, ಲೇ ಭಾಗ್ಯ, ಅವನೆಷ್ಟೇ ಆದರೂ ನಿನ್ನ ಗಂಡ ಕಣೆ, ಇವಾಗೆಲ್ಲ ಸರಿ ಹೋಗಿದೆ ಅಲ್ವಾ, ಅವನ್ನ ತಿದ್ದಿ ತೀಡಿ ನೀನು ಅವನ ಜೊತೆ ಸಂಸಾರ ಮಾಡಬೇಕು ಕಣೆ ಅಂತ ಹೇಳ್ತಾರೆ. ಅಮ್ಮ ನೀ ನೀನು ಏನೇನೋ ಮಾತಾಡಬೇಡ, ನಡಿ ಒಳಗಡೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಈ ಕಡೆ ಮಕ್ಕಳೆಲ್ಲ ಅಪ್ಪ ಅಪ್ಪನ ಅವತಾರ ನೋಡಿ ಭಯ ಪಡ್ಪಟ್ಟಿರ್ತಾರೆ. ಆಗ ಭಾಗ್ಯ ಪೂಜಾ ಇವನಿಬ್ರು ಒಳಗೆ ಕರ್ಕೊಂಡು ಹೋಗಿ ಮ ಅಲ್ಲಿ ಮಲಗಿಸು ಅಂತ ಹೇಳ್ತಾರೆ. ಆಗ ತಾಂಡವರು ಈ ಈ ಅವತಾರನ ಮನೆಯವರೆಲ್ಲ ನೋಡಿ ಬೇಜಾರಾಗಿರ್ತಾರೆ. ನೀವೇನು ಚಿಂತೆ ಮಾಡಬೇಡಿ, ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಅವರು ನನ್ನನ್ನೇ ಹೊರಗೆ ಹಾಕ್ತೀರಾ, ನಿಮಗೆ ಬುದ್ಧಿ ಕಲಿಸ್ತೀನಿ ನೋಡಿ ಅಂತ ಅಂದ್ಬಿಟ್ಟು ದಪ್ಪ ದಪ್ಪ ಕಲ್ಲನ್ನು ತಗೊಂಡು ಕಿಟಕಿ ಗಾಜನ್ನೆಲ್ಲ ಚೂರು ಚೂರು ಮಾಡ್ತಾರೆ. ಇದು ಇದು ನೋಡಿ ಭಾಗ್ಯ, ಇವರು ಈಗ ಹೀಗೆಲ್ಲ ಹೇಳಿದ್ರೆ ಬುದ್ಧಿ ಬರಲ್ಲ, ಈ ಇದನ್ನು ಹೇಗೆ ಹ್ಯಾಂಡ್ಲ್ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀವು ಯಾರೂ ಹೆದರ್ಕೋಬೇಡಿ ಅಂತ ಅಂದ್ಬಿಟ್ಟು ಒಳಗೆ ಬರ್ತಾರೆ. ನೋಡಿದ್ಯಾ ಹೇಗೆ ಬಾಗಿಲು ತೆಗಿಸ್ದೆ ಅಂತ, ಇಷ್ಟೇ ಕಣೆ, ಓ ನಮ್ಮತ್ತೆ ಹೇಳಿ ಕಳ್ಸಿದ್ರ ನಿನಗೆ, ಹೋಗಿ ನಿನ್ನ ಗಂಡನ ಪಾದ ನಿನ್ನ ಗಂಡನಿಗೆ ಕರ್ಕೊಂಡು ಬಾ ಅಂತ ಅಂದ್ಬಿಟ್ಟು, ಓ ಏನು ಬಕೆಟಲ್ಲಿ ನೀರು ಬೇರೆ ತಂದ್ಬಿಟ್ಟಿದ್ಯಾ, ಓ ನಮ್ಮ ಅತ್ತೆ ನೋಡಿ ಎಷ್ಟು ಒಳ್ಳೆಯವರು, ಪಾದಪೂಜೆ ಮಾಡಿ ನಿನ್ನ ಗಂಡನಿಗೆ ಕರ್ಕೊ ಅಂತ ಹೇಳಿದ್ರ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಕ್ಕಪಕ್ಕದವರೆಲ್ಲ ನಿಂತು ಈ ಸೀನನ್ನು ನೋ ನೋಡ್ತಾ ಇರ್ತಾರೆ. ಆಗ ಭಾಗ್ಯ ಅವರು, ಹೌದು ನಾನು ನೀರು ತಂದಿರೋದೇನೋ ನಿಜ, ಆದರೆ ನಿಮ್ಮ ಪಾದಪೂಜೆ ಮಾಡೋಕ್ಕಲ್ಲ, ನಿಮಗೆ ಇಡ್ತಿದೆಯಲ್ಲ ಭೂತ ಅದನ್ನು ಬಿಡ್ಸೋಕೆ ಅಂತ ಅಂದ್ಬಿಟ್ಟು ಅವ್ರ ತಲೆ ಮೇಲೆ ಮೈ ಮೇಲೆ ಎಲ್ಲ ನೀ ನೀ ನೀರಿನ ಅಭಿಷೇಕ ಮಾಡಿಬಿಡ್ತಾರೆ. ಆಗ ಲೇ ಎಮ್ಮೆ ಹೀಗೆ ಮಾಡಿದೀಯಲ್ಲೇ ಅಂತ ಹೇಳ್ತಾರೆ. ಆಗ ನೋಡಿ ಈಗ ಇಳ್ದಿದೆ ಭೂತ ಅಂತ ಹೇಳ್ತಾರೆ. ಆಗ ಭಾಗ್ಯ ಅವರು, ನಿಮ್ಮ ನಿಮ್ಮಂಥ ಗಂಡಸ್ರುಗಳಿಗೆಲ್ಲ ಹೀಗೆ ಮಾಡಿ ಮಾಡಬೇಕು, ಮನೆ ಹೆಂಗಸ್ರುಗಳಿಗೆಲ್ಲ ಕುಡಿದ್ಬಿಟ್ಟು ಬಂದು ಪಾಠ ಕಲಿಸ್ತೀನಿ ಅಂತ ಹೇಳ್ತೀರಲ್ಲ ಅಂಥವ್ರಿಗೆ ಇದು ಪಾಠ ಆಗಿರಬೇಕು ಅಂತ ಅಂದ್ಬಿಟ್ಟು ಭಾಗ್ಯ ಅವರು ಬೈತಾರೆ. ಇದು ನೋಡಿ ಕುಸ್ ಕುಸುಮ ಅತ್ತೆಗೆ ತಕ್ಕ ಸೊಸೆ ಅಂತ ಅಂದ್ಬಿಟ್ಟು ಅವರು ಕೂಡ ಹೆಮ್ಮೆಯಿಂದ ಇರ್ತಾರೆ. ಆದರೆ ಸುನಂದ ಅವ್ರು ಮಾತ್ರ, ನೀನು ಮಾಡ್ತಿರೋದು ತಪ್ಪು ಭಾಗ್ಯ, ಅವನು ನಿನ್ನ ಗಂಡ ಕಣೆ ಅಂತ ಹೇಳಕ್ಕೆ ಹೋಗ್ತಾರೆ. ಅಮ್ಮ ಏನಮ್ಮ ನೀನು, ಅತ್ತೆನೇ ನನ್ನನ್ನು ಒಪ್ಕೊಳ್ತಾ ಇದ್ ಇದ್ದಾರೆ, ಗಂಡಸರು ಮಾಡೋ ತಪ್ಪನ್ನೆಲ್ಲ ಕ್ಷಮಿಸಿ ಒಳ ಒಳಗಿಟ್ಕೊಂಡು ಅವ್ರನ್ನ ಮನೆ ಒಳಗಡೆ ಸೇರಿಸೋದಲ್ದಿರ ಅವ್ರನ್ನ ಹೊರಗೆ ಹಾಕಿದ್ರೇನೆ ಅಮ್ಮ ಅವ್ರಿಗೆ ಬುದ್ಧಿ ಬುದ್ಧಿ ಬರೋದು ಅಂತೆಲ್ಲ ಹೇಳ್ತಾರೆ. ಸುನಂದ ಅವರು ಬೇಜಾರಿಂದ ಸುಮ್ಮನಾಗ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.